ನನ್ನ ಪ್ರೀತಿಯ Nandi Vahiniಯ ಎಲ್ಲ ಪ್ರಿಯ ವೀಕ್ಷಕರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶ್ರೀನಿವಾಸ್ ಗುರೂಜಿ, ನಿಮ್ಮ ಪ್ರೀತಿಯ ಜ್ಯೋತಿಷಿ, ವಾಸ್ತುತಜ್ಞ ಹಾಗೂ ಪುರೋಹಿತ. ಅಸಾಧ್ಯ ಸಾಧಕ ಸ್ವಾಮಿ ನಮ್ಮ ಸಾಧ್ಯ ತವ ಕಿಮ್ಮದಾಂ ರಾಮದೂತ ದಯಾ ಸಿಂಧೋ ಮತ್ಕಾರ್ಯಂ ಸಾಧೆ ಪ್ರಭು. ಜೈ ಶ್ರೀಮನ್ನಾರಾಯಣ. ವಿಶೇಷವಾಗಿ ಸೆಪ್ಟೆಂಬರ್ ತಿಂಗಳ ಮಾಸಿಕ ಭವಿಷ್ಯ. ಸೆಪ್ಟೆಂಬರ್ ಅಂತಂದರೆ ವಿಶೇಷವಾಗಿರ್ತಕ್ಕಂಥ ಹಬ್ಬಗಳ ದಿನ ಅಂತ ಹೇಳ್ಬೋದು. ಆ ಹಬ್ಬಗಳಿಗೆ ಒಂದು ಮೂಲತಃ ಸನಾತನ ಧರ್ಮದಲ್ಲಿ ಒಂದಷ್ಟು ವಿಶೇಷವಾದಂಥ ಚೈತನ್ಯ ಮತ್ತು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಎಲ್ಲರಿಗೂ ಸಿಗ್ತಕ್ಕಂಥ ಯೋಗ ಇರ್ತಕ್ಕಂಥದ್ದು ಸೆಪ್ಟೆಂಬರ್ ಮಾಸ. ಈ ಸೆಪ್ಟೆಂಬರ್ ಮಾಸದಲ್ಲಿ ಎರಡು ವಿಚಾರಗಳು ಇಲ್ಲಿ ವಿಶೇಷವಾಗಿ ನಾಗಪಂಚಮಿಯಿಂದ ಸ್ಟಾರ್ಟ್ ಆಗುತ್ತೆ. ಚೌತಿ ಆಗಿರ್ಬೋದು, ನಾಗಪಂಚಮಿ ಆಗಿರಬಹುದು, ನಂತರದಲ್ಲಿ ಗೌರಿ ಹಬ್ಬ ಆಗಿರ್ಬೋದು, ನಂತರ ಗಣೇಶ ಚತುರ್ಥಿ ಆಗಿರಬಹುದು, ನಂತರ ಅನಂತ ಪದ್ಮನಾಭ, ನಂತರದಲ್ಲಿ ಪಿತೃಪಕ್ಷ ಪ್ರಾರಂಭ ಆಗ್ತಕ್ಕಂಥದ್ದು ಎಲ್ಲವೂ ಸೆಪ್ಟೆಂಬರಲ್ಲಿ. ಹಾಗಾಗಿ ಈ ಸೆಪ್ಟೆಂಬರಲ್ಲಿ ವಿಶೇಷವಾಗಿರ್ತಕ್ಕಂತಹ ಎಲ್ಲ ಯೋಗಗಳನ್ನು ಪಡಿತಕ್ಕಂಥ, ಅಂದರೆ ಆಧ್ಯಾತ್ಮಿಕವಾಗಿ, ಆದಿ ದೈವಿಕವಾಗಿ, ಆದಿ ಭೌತಿಕವಾಗಿ ಎಲ್ಲ ಯೋಗಗಳನ್ನು ಪಡಿತಕ್ಕಂಥ ತಿಂಗಳಂತ ಹೇಳಿದ್ರು ತಪ್ಪಾಗಲ್ಲ. ಹಾಗಾಗಿ ಈ ವಿಶೇಷವಾಗಿದ್ದ ಈ ತಿಂಗಳಲ್ಲಿ, ಈ ಮಾಸದಲ್ಲಿ ಯಾರಿಗೆ ಯಾವ ಫಲವನ್ನು ಭಗವಂತ ಕೊಡ್ತಾನೆ ಅಂತಕ್ಕಂಥದ್ದನ್ನ ವಿಚಾರ ಮಾಡೋಣ. ಆ ನವಗ್ರಹ ಅಂತರ್ಗತನಾಗಿರ್ತಕ್ಕಂಥ ಭಗವಂತ ನನ್ನಲ್ಲಿದ್ದು ಆ ನಿಮ್ಮ ಎಲ್ಲ ಭವಿಷ್ಯಗಳನ್ನು ನುಡಿಸ್ತಕ್ಕಂಥ ಚೈತನ್ಯ ಕೊಡಲಿ ಅಂತ ಪ್ರಾರಂಭ ಮಾಡೋಣ. ಮೇಷ ರಾಶಿ ಅಥವಾ ಮೇಷ ಲಗ್ನ. ಮೇಷ ರಾಶಿ ಮೇಷ ಲಗ್ನದವರಿಗೆ ವಿಶೇಷವಾಗಿ ಒಂದಿಷ್ಟು ಗುರುವಿನಿಂದ ಪ್ರಾರಂಭ ಮಾಡಿದ್ರೆ ಗುರುವಿನ ಬಲ ಇಲ್ಲ ಅಂತ ಹೇಳಬಹುದು. ಗುರು ಮೂರನೇ ತೃತೀಯ ಭಾವದಲ್ಲಿರ್ತಕ್ಕಂಥವನು, ಹಾಗೆ ಹನ್ನೆರಡನೇ ಭಾವದಲ್ಲಿ ಶನಿ ಇರ್ತಕ್ಕಂಥದ್ದು. ವಿಶೇಷವಾಗಿ ವಿಶೇಷವಾಗಿ ಜ ಯಾರಿಗೆ ಮೂರನೇ ಭಾವದಲ್ಲಿ ಅಂದರೆ ಭಾಗ್ಯಾಧಿಪತಿ ಲಾಭಾಧಿಪತಿ ತೃತೀಯದಲ್ಲಿದ್ದಾಗ ಒಂದಷ್ಟು ವಿಶೇಷವಾಗಿ ಕಾರ್ಯಗಳಲ್ಲಿ ವಿಳಂಬ ಆಗಬಹುದು ಅಂತ ಹೇಳ್ಬೋದು. ಕಾರ್ಯಗಳಲ್ಲಿ ವಿಳಂಬ ಆಗ್ತಕ್ಕಂಥದ್ದು. ನಂತರದಲ್ಲಿ ವಿಶೇಷವಾಗಿ ಒಂದಷ್ಟು ನಾಲ್ಕನೇ ಭಾವದಲ್ಲಿ ಶುಕ್ರ ಇರ್ತಕ್ಕಂಥದ್ದು. ನಾಲ್ಕನೇ ಭಾವದಲ್ಲಿ ಶುಕ್ರ ಇರೋದ್ರಿಂದ ಧನ ಆಗಮ ಅಂತ ಹೇಳಬಹುದು. ಧನಾಗಮ ಯಾಕಂದರೆ ದ್ವಿತೀಯಾಧಿಪತಿ ಲಗ್ನ ಅಥವಾ ರಾಶಿಯ ದ್ವಿತೀಯಾಧಿಪತಿ ಚತುರ್ಥದಲ್ಲಿದ್ದರೆ ವಿಶೇಷವಾಗಿ ಯಾರು ಬಹಳ ದಿವಸದಿಂದ ಬ್ಯಾಂಕಲ್ಲಿ ಲೋನ್ ಸಿಗ್ತಿಲ್ಲ, ಲೋನ್ಗೆ ಪ್ರಯತ್ನ ಮಾಡ್ತಿದ್ದೀನಿ ಅಂತಂದರೆ ಅವರಿಗೆ ಶುಭವಾದಂಥ ಒಂದಷ್ಟು ಲಾಭವಾಗಿರ್ತಕ್ಕಂಥ ವರ್ತಮಾನ ಅಂತ ಹೇಳ್ಬೋದು. ಅವರು ಖಂಡಿತವಾಗಿಯೂ ಒಂದಷ್ಟು ವಿಶೇಷವಾಗಿ ಪ್ರಯತ್ನ ಮಾಡ್ಬೋದು, ಲಾಭ ಅಂತ ಹೇಳ್ಬೋದು. ಹಾಗೆ ದ್ವಿತೀಯಾಧಿಪತಿ ಚತುರ್ಥದಲ್ಲಿರೋದ್ರಿಂದ ತಾಯಿಯ ಜೊತೆ ವಿಶೇಷವಾಗಿ ನಿಮ್ಮ ಬಾಂಧವ್ಯತೆಯನ್ನು ಚೆನ್ನಾಗಿ ಇಟ್ಕೊಳ್ಳಿ. ಹಾಗಾಗಿ ಅವರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಅವರಿಗೆ ಎರಡೂ ಕೈ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡ್ತಕ್ಕಂಥದ್ದು. ಎಂದು ತಾಯಿ ಜೊತೆಗೆ ಗಲಾಟೆ ಮಾಡ್ಕೋಬೇಡಿ. ಯಾಕಂದರೆ ಅಲ್ಲಿ ಗಲಾಟೆ ಮಾಡಿಕೊಂಡ್ರೆ ನಿಮ್ಮ ಕುಟುಂಬ ನಾಶ ಅಂತ ಹೇಳುತ್ತೆ. ಕುಟುಂಬದಲ್ಲಿ ನೆಮ್ಮದಿ ಇಲ್ಲದೆ ಇರ್ತಕ್ಕಂಥದ್ದನ್ನು ನೀವು ಆಗ್ತಕ್ಕಂಥದ್ದು. ಹಾಗಾಗಿ ಧನ ಪ್ರಾಪ್ತಿ, ಕುಟುಂಬದಲ್ಲಿ ನೆಮ್ಮದಿ ಬೇಕಂದರೆ ತಾಯಿಗೆ ವಿಶೇಷವಾದಂಥ ಆದ್ಯತೆ ಕೊಡಿ. ತಾಯಿಗೆ ನಮಸ್ಕಾರ ಮಾಡ್ತಕ್ಕಂಥದ್ದು. ಹೊರಗಡೆ ಹೋಗ್ಬೇಕಾದ್ರೆ ಒಮ್ಮೆ ತಾಯಿಗೆ ಹೇಳಿ ಬರ್ತಿದ್ದೀನಿ ಹೋಗ್ತಿದ್ದೀನಮ್ಮ ಅಂತ ಹೇಳಿ ಹೇಳಿ ಅವ್ರಿಗೆ ಆಶೀರ್ವಾದ ಪಡೆದು ಹೋಗ್ತಕ್ಕಂಥದ್ದು ಬಹಳ ಶುಭ ಅಂತ ಹೇಳಬಹುದು. ಹಾಗೆ ವಿಶೇಷವಾಗಿ ಪಂಚಮದಲ್ಲಿ ರವಿ ಇರ್ತಕ್ಕಂಥದ್ದು, ರವಿಯ ಜೊತೆಗೆ ಬುಧ ಇರ್ತಕ್ಕಂಥದ್ದು, ನಂತರ ಕೇತು ಇರ್ತಕ್ಕಂಥದ್ದು. ವಿಶೇಷವಾಗಿ ರವಿ ಬುಧ ಕೇತು ಒಟ್ಟಿಗೆ ಪಂಚಮ ಭಾವದಲ್ಲಿದ್ದರೆ ನೀವು ನಿಮ್ಮ ಮಕ್ಕಳ ವಿಚಾರಗಳನ್ನು, ಅಂದರೆ ಮಕ್ಕಳ ಬಗ್ಗೆ ಕಳವಳ ಇರ್ತಕ್ಕಂಥದ್ದು, ಅವರ ಓದಿನ ಬಗ್ಗೆ ಕಳವಳ ಇರ್ತಕ್ಕಂಥದ್ದು, ಬುದ್ಧಿ ತುಂಬ ಬುದ್ಧಿವಂತರಾಗಿರ್ತಕ್ಕಂಥದ್ದು, ಬುದ್ಧಿವಂತರಿರ್ತಾರೆ, ಆದರೆ ಬುದ್ಧಿ ಕೆಟ್ಟದ ಯೋಚನೆಗಳನ್ನು ಮಾಡ್ತಕ್ಕಂಥದ್ದು, ಏನೋ ಕ್ರಿಯೇಟಿವಿಟಿ ಮೈಂಡ್ ಇರುತ್ತೆ ಅವ್ರಿಗೆ, ಅದನ್ನೇ ಒಳ್ಳೆ ದಾರಿಗೆ ಅವರು ಹೋದರೆ ವಿಶೇಷದ ಫಲವನ್ನು ಸಿಗ್ತಕ್ಕಂಥದ್ದು. ಅವರನ್ನು ನೀವು ಗಮನಿಸಬೇಕಾಗತ್ತೆ. ಅವರ ಬುದ್ಧಿವಂತಿಕೆ ಎಲ್ಲೆಲ್ಲಿ ಖರ್ಚು ಮಾಡ್ತಾ ಇರ್ತಾರೆ, ಎಲ್ಲಿ ಆ ಬುದ್ಧಿವಂತಿಕೆನ ಅವರು ವಿಶೇಷವಾಗಿ ಅಳವಡಿಸ್ಕೊಂಡಿದ್ದಾರೆ, ಇದೆಲ್ಲವನ್ನು ಚೆನ್ನಾಗಿ ಯೋಚನೆ ಮಾಡಿ ಅವ್ರ ಜೊತೆ ಇರಬೇಕು. ನೀವು ಅವ್ರ ಜೊತೆ ಟೈಮ್ನ ಸ್ಪೆಂಡ್ ಮಾಡಿ. ಯಾಕಂದರೆ ನೀವು ಮಕ್ಕಳಿಗೆ ಬರೀ ಒತ್ತಾಯ ಮಾಡಿ ಆಗ ಓದಬೇಕು, ಹೀಗೆ ಓದಬೇಕು, ಹೀಗೆ ಬದುಕಬೇಕು, ಆಗ ಬದುಕಬೇಕು ಅನ್ನೋದ್ರ ಜೊತೆಯಲ್ಲಿ ನೀವು ಸ್ನೇಹಿತರಾಗಿ ಅವ್ರ ಜೊತೆ ಇದ್ದು ಅವ್ರು ಏನು ಮಾಡ್ತಿದ್ದಾರೆ ಅಂತಕ್ಕಂಥದ್ದು ನೆರಳಾಗಿದ್ದು ಅದನ್ನು ಹಿಂಬಾಲಿಸಿ ಅವರ ಬುದ್ಧಿವಂತಿಕೆನ ಎಲ್ಲೆಲ್ಲಿ ಖರ್ಚು ಮಾಡ್ತಿದ್ದಾರೆ ಒಳ್ಳೆ ದಾರಿನ ಕರ್ಕೊಂಡು ಹೋಗ್ತಕ್ಕಂಥದ್ದು ನಿಮ್ಮ ನಿಮ್ಮ ವಿಶೇಷ ಕರ್ತವ್ಯ ಆಗಿರ್ತಕ್ಕಂಥದ್ದು ಅಂತ ಹೇಳ್ಬೋದು. ಯಾಕಂದರೆ ಕೇತು ಕ್ರಿಯೇಟಿವಿಟಿ ಕ್ರಿಯೇಟಿವಿಟಿ ಮಾಡ್ತಕ್ಕಂಥದ್ದು, ಏನಾದ್ರು ವಿಶೇಷವಾಗಿರ್ತಕ್ಕಂಥದ್ದನ್ನ ಅಳವಡಿಸ್ತಕ್ಕಂಥ ಯೋಗ ಕೊಡ್ತಕ್ಕಂಥದ್ದು. ರವಿ ವಿಶೇಷ ಯೋಗವನ್ನು ಕೊಡ್ತಾನೆ, ಬುಧ ಯೋಗವನ್ನು ಕೊಡ್ತಾನೆ. ರವಿಯೊಟ್ಟಿಗೆ ಕೇತು ಇದ್ದಾಗ ಗ್ರಹಣದ ಯೋಗ ಅಂತಲೇ ಹೇಳ್ಬಿಡ್ತೀವಿ. ಅಲ್ಲಿ ಮಕ್ಕಳಿಗೆ ಕಣ್ಣಿನಲ್ಲಿ ಒಂದಷ್ಟು ದೋಷಗಳಾಗ್ಬೋದು, ಆಯ್ತಾ, ಕಣ್ಣು ದೃಷ್ಟಿನೂ ಆಗ್ಬೋದು ಅಥವಾ ಕಣ್ಣಿಗೆ ಸಂಬಂಧಪಟ್ಟ ತೊಂದರೆಗಳು ನಿಮಗೂ ಆಗಬಹುದು, ಮಕ್ಕಳಿಗೂ ಆಗ್ಬೋದು. ಅಲ್ಲಿ ವಿಶೇಷವಾಗಿ ಒಂದಷ್ಟು ನೋಡ್ಕೊಳ್ತಕ್ಕಂಥದ್ದು ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆ ಷಷ್ಟಮದಲ್ಲಿ ಬುಧನ ಮನೆಯಲ್ಲಿ ಕುಜ ಇರ್ತಕ್ಕಂಥದ್ದು ಶತ್ರು ವಿನಾಶಕ ಅಂತ ಹೇಳ್ಬೋದು. ಶತ್ರುಗೆ ಭಯ ಬೇಡ, ಶತ್ರುಗಳಿಂದ ಭಯ ಬೀಳ್ತಕ್ಕಂಥ ಅಗತ್ಯ ಇಲ್ಲ, ಶತ್ರುಗಳನ್ನು ನಿವಾರಣೆ ಆಗ್ತಕ್ಕಂಥದ್ದು. ಆದರೆ ಸ್ವಲ್ಪ ಕಳವಳ ಮಾಡಬೇಕು. ಹಾಗಾದ್ರೆ ಅಷ್ಟಮಾಧಿಪತಿ ಷಷ್ಟಮದಲ್ಲಿದ್ದಾಗ ವಿಶೇಷವಾಗಿ ರಕ್ತಕ್ಕೆ ಸಂಬಂಧಪಟ್ಟ ತೊಂದರೆಗಳು, ಅನಾವಶ್ಯಕವಾಗಿ ನೀವು ಕೋಪ ಮಾಡ್ತಕ್ಕಂಥದ್ದು ಬಿಡಿ, ಕೋಪ ಮಾಡ್ತಕ್ಕಂಥದ್ದು ಓಕೆ, ಬೇಡದಿರ್ತಕ್ಕಂಥ ಟೆನ್ಷನ್ ತಗೊಳ್ತಕ್ಕಂಥದ್ದು, ಬೇಡದಿರ್ತಕ್ಕಂಥ ಬಗ್ಗೆ ಯೋಚನೆ ಮಾಡ್ತಕ್ಕಂಥದ್ದು, ಇದೆಲ್ಲ ಇದ್ದಾಗ ಏನಾಗುತ್ತೆ, ನಿಮಗೆ ಗೊತ್ತಿಲ್ಲದೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಬಿ ಪಿ ರೈಸ್ ಆಗುತ್ತೆ, ಸಕ್ಕರೆ ಕಾಯಿಲೆ ಬರ್ತಕ್ಕಂಥದ್ದು ಸಾಧ್ಯತೆಗಳು ಇರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆಲ್ಲ ಮೂಲ ಕಾರಣ ಏನು? ನಮ್ಮಲ್ಲಿರ್ತಕ್ಕಂಥ ಶತ್ರು ಭಾವನೆ. ಯಾರೋ ನಮ್ಗೇನೋ ಮಾಡ್ತಿದ್ದಾನೆ, ನಾವೇನೋ ಮಾಡಿಬಿಡ್ತೀವಿ, ಅಥವಾ ಅವ್ನು ಮಾಡಿದ್ದ ಅದಕ್ಕೆ ಹಿಂಗಾಯ್ತು ಅಂತಕ್ಕಂಥ ಯೋಚನೆಗಳು ಬಿಡಿ. ಅದು ಬಿಟ್ಟು ಶತ್ರುಗಳನ್ನು ಮಿತ್ರರಾಗಿ ಕಾಡಿ, ಅವರು ನಮ್ಮಿಂದ ಏನೂ ಮಾಡೋಕ್ಕಾಗಲ್ಲ, ದೈವ ಅನುಗ್ರಹ ಇದ್ದರೆ ಸಾಕು ಅಂತಕ್ಕಂಥದ್ದು ನೀವು ಘಟಕ್ಕಾಗಿ ನಂಬಿ ಅದರ ಮೇಲೆ ಭರವಸೆ ಇಟ್ಟುಕೊಳ್ಳಿ. ಆಗ ಶತ್ರುಗಳು ಮಿತ್ರರಾಗ್ತಾರೆ, ಶತ್ರು ಬಗ್ಗೆ ಯೋಚನೆ ಬೇಡ. ಹಾಗೆ ಸಪ್ತಮಾಧಿಪತಿ ನಾಲ್ಕನೇ ಸ್ಥಾನದಲ್ಲಿ ಶುಕ್ರ ಇರೋದ್ರಿಂದ ವಿಶೇಷವಾಗಿ ಒಂದಷ್ಟು ವೈವಾಹಿಕ ಜೀವನ ತಗೊಂಡಾಗ ಸ್ವಲ್ಪ ಇರುಸು ಮುರುಸಾಗ್ತಕ್ಕಂಥದ್ದು, ಏನೋ ಒಂದಷ್ಟು ಅಸಮಾಧಾನಗಳಾಗ್ತಕ್ಕಂಥದ್ದು ಕುಟುಂಬದಲ್ಲಿ, ಆಯಿತಾ. ಯಾಕಂದರೆ ಕುಟುಂಬದ ಮಾತಿಗೆ ನಿಮ್ಮ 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 ನಿಮ್ಮಲ್ಲಿ ಜಗಳ ಕಮ್ಮಿ ಇದ್ರೂ ಕುಟುಂಬದಲ್ಲಿ ತಗೊಂಡಾಗ ಕುಟುಂಬದ ಸಂಬಂಧ ಇಟ್ಕೊಂಡು ಕುಟುಂಬದ ವಿಚಾರಗಳನ್ನ ತಗೊಂಡು ಹೆಂಡತಿ ಹತ್ರ ಒಂದಷ್ಟು ಚಿಕ್ಕ ಪಕ್ಕ ಸಣ್ಣ ಪುಟ್ಟ ವಿಚಾರಕ್ಕೆ ಮಾತುಕತೆ ಆಗ್ತಕ್ಕಂಥದ್ದು, ಕುಟುಂಬದಲ್ಲಿ ಅದೊಂದಷ್ಟು ಆ ಕೋಪಕ್ಕೆ, ಆವೇಶಕ್ಕೆ, ಆಕ್ರಂದನಕ್ಕೆ ಕಾರಣ ಆಗಬಹುದು. ಅದನ್ನು ಗಮನದಲ್ಲಿಟ್ಟುಕೊಳ್ತಕ್ಕಂಥದ್ದು. ಹೆಂಡತಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಹಾಗೆ ವಿಶೇಷವಾಗಿ ಕುಟುಂಬದ ವಿಚಾರನ ದೊಡ್ಡದಾಗಿ ಅದನ್ನು ಮಾತಾಡದೆ ಆ ತಕ್ಷಣಕ್ಕೆ ಬಿಟ್ಟು ಮುಂದಿನ ಕಾರ್ಯಕ್ರಮ ನೋಡ್ತಕ್ಕಂಥದ್ದು ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆ ಅಷ್ಟಮಾಧಿಪತಿ ಷಷ್ಟಮದಲ್ಲಿರ್ತಕ್ಕಂಥದ್ದು ಕುಜ. ನಿಮ್ಮ ಲಗ್ನ ಅಥವಾ ರಾಶಿಯ ಅಧಿಪತಿನೇ ಕುಜ ಆಗಿರೋದ್ರಿಂದ ವಿಶೇಷವಾಗಿ ನೀವು ಗಾಡಿನಲ್ಲಿ ಹೋಗ್ಬೇಕಾದ್ರೆ ಒಂಚೂರು ಹುಷಾಗಿ ಹುಷಾರಾಗಿ ಓಡಾಡ್ತಕ್ಕಂಥದ್ದು ಒಳ್ಳೆಯದು. ಗಾಯ, ಸಣ್ಣ ಪುಟ್ಟ ಗಾಯ ಆಗ್ತಕ್ಕಂಥದ್ದು ಅಥವಾ ಶತ್ರುಗಳಿಂದ ಒಂದಷ್ಟು ಸಮಸ್ಯೆಗಳನ್ನು ಒಡ್ಡು ಒಡ್ಡತಕ್ಕಂಥದ್ದು ಇದೆಲ್ಲ ಆಗಬಹುದು. ಹಾಗಾಗಿ ಇದಕ್ಕೆ ಪರಿಹಾರ ಅಂತಂದರೆ ವಿಶೇಷವಾಗಿ ರಕ್ತ ಚಂದನವನ್ನು ವಿಶೇಷವಾಗಿ ಕಾಳಿ ಅಥವಾ ದುರ್ಗೆಯ ಮಂತ್ರದಲ್ಲಿ ಚೆನ್ನಾಗಿ ತೆಗೆದು ಅದನ್ನು ಹಣೆಯಲ್ಲಿ ಧಾರಣೆ ಮಾಡ್ತಕ್ಕಂಥದ್ದು ತುಂಬ ಶುಭ ಅಂತ ಹೇಳ್ಬೋದು. ಹಾಗೆ ಒಂಬತ್ತು ಭಾಗ್ಯಾಧಿಪತಿ ತೃತೀಯದಲ್ಲಿ ಇರ್ತಕ್ಕಂಥದ್ದು, ಭಾಗ್ಯಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಗುರು ತೃತೀಯದಲ್ಲಿದ್ದಾಗ ಸ್ವಲ್ಪ ಕಾರ್ಯದಲ್ಲಿ ವಿಳಂಬ ಆಗ್ತಕ್ಕಂಥದ್ದು, ಎಲ್ಲೋ ವೈಮನಸ್ಸುಗಳಾಗ್ತಕ್ಕಂಥದ್ದು. ಆದರೆ ಒಂದು ಒಳ್ಳೆಯ ಯೋಗನ ಕೊಡ್ತಕ್ಕಂಥದ್ದು. ನಿಮ್ಮ ಅಣ್ಣ ತಮ್ಮಂದಿರ ಬಾಂಧವ್ಯತೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಅಣ್ಣ ತಮ್ಮಂದಿರಿಗೆ ಭಾಗ್ಯ ಕೊಡ್ಬೋದು, ಅವರಿಗೆ ಯೋಗವನ್ನು ಕೊಡ್ಬೋದು, ನಿಮ್ಮ ಜಾತಕದಿಂದ ಅವ್ರಿಗೆ ಒಳ್ಳೇದಾಗಬಹುದು. ಅದರಿಂದ ನೀವು ಸಂತಸ ಪಡಿ, ಆನಂದ ಪಡಿ ಅಂತ ಹೇಳಬಹುದು. ಹಾಗೆ ಹತ್ತನೇ ಭಾವಾಧಿಪತಿ ವಿಶೇಷವಾಗಿ ಆ ಅಲ್ಲಿ ರಾಹು ಇರ್ತಕ್ಕಂಥದ್ದು. ಹತ್ತನೇ ಭಾವದಲ್ಲಿ ವಿಶೇಷವಾಗಿ ರಾಹು ಇರೋದ್ರಿಂದ ಒಂದಷ್ಟು ನಿಮ್ಮ ಉದ್ಯೋಗದಲ್ಲಿ ಬಹಳ ಕಷ್ಟಗಳನ್ನು ಕಾಣ್ಬೋದು. ನೀವು ಯಾವುದು ನನಗೆ ಪ್ರಮೋಷನ್ ಬಂದಿಲ್ಲ ಅಂತಂತ ಹೇಳಿ ಬೇಜಾರು ಮಾಡ್ಕೊಳ್ತಿದ್ರೆ ಅದ್ರ ಬಗ್ಗೆ ಗಮನ ಕೊಡಬೇಡಿ, ಕೆಲಸದ ಬಗ್ಗೆ ಮಾತ್ರ ಗಮನ ಕೊಡಿ. ಯಾಕಂದರೆ ಪ್ರಮೋಷನ್ ತಕ್ಕಂಥದ್ದು ಇವತ್ತಲ್ಲ ನಾಳೆ ನಿಮ್ಮ ಯೋಗ್ಯತೆ ಯೋಗ ಎರಡೂ ಇದ್ದರೆ ಅದು ಖಂಡಿತ ಹುಡ್ಕೊಂಡ್ಬರುತ್ತೆ. ಅಲ್ಲಿ ಒಂದಷ್ಟು ರಾಹು ಇರೋದ್ರಿಂದ ನಿಮ್ಮ ಉದ್ಯೋಗದಲ್ಲಿ ಸ್ವಲ್ಪ ಸ್ಥಿರತೆ ಇಲ್ಲದೆ ಇರತಕ್ಕಂಥದ್ದು, ಸ್ವಲ್ಪ ನೆಮ್ಮದಿ ಇಲ್ಲದೆ ಇರತಕ್ಕಂಥದ್ದು, ಮೇಲಧಿಕಾರಿಯಿಂದ ಕಿರಿಕಿರಿ ಆಗ್ತಕ್ಕಂಥದ್ದು, ಎಲ್ಲ ಅಸಮಾಧಾನಗಳನ್ನು ಕೊಡ್ತಕ್ಕಂಥದ್ದು, ನೀವೇನೇ ಕೆಲಸ ಮಾಡಿದ್ರು ಅಲಸ್ಯ, ಎಲ್ಲೋ ಒಂದಷ್ಟು ನಿಧಾನ ಆಗ್ತಕ್ಕಂಥದ್ದು, ಬೇಡ ಅಂತಕ್ಕಂಥದ್ದು ಬೇಗ ಬೇಗ ಆಗುತ್ತೆ, ಬೇಗ ಅನ್ನತಕ್ಕಂಥದ್ದು ಬೇಡ ಆಗ್ತಕ್ಕಂಥ ಆಗುವಂಥದ್ದು, ಈ ಸಮಸ್ಯೆಗಳನ್ನು ತಂದು ಒಡ್ಡಬಹುದು. ಹಾಗಾಗಿ ರಾಹುವಿನ ಚೆನ್ನಾಗಿ ವಿಶೇಷವಾಗಿ ಆರಾಧನೆ ಮಾಡ್ತಕ್ಕಂಥದ್ದು, ಚಂಡಿಕೆ ಮತ್ತು ದುರ್ಗೆನ ಆರಾಧನೆ ಮಾಡಿದ್ರೆ ರಾಹು ವಿಶೇಷದ ಯೋಗವನ್ನು ಕೊಡ್ತಾನೆ ಅಂತಕ್ಕಂಥ ವಿಚಾರಗಳನ್ನು ಹೇಳ್ಬೋದು. ಹಾಗಾಗಿ ರಾಹುವಿನ ಅನುಗ್ರಹ ಇರಲಿಕ್ಕೋಸ್ಕರ ಸರ್ಪ ಮತ್ತು ವಿಶೇಷವಾಗಿ ಚಂಡಿಕಾ ಅಥವಾ ದುರ್ಗೆಯನ್ನು ಚೆನ್ನಾಗಿ ಆರಾಧನೆ ಮಾಡ್ತಕ್ಕಂಥದ್ದು, ಗಣಪತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಶುಭ ಅಂತ ಹೇಳಬಹುದು. ವಿಶೇಷವಾಗಿ ಹನ್ನೊಂದು ಲಾಭದಲ್ಲಿ ಶನಿ ಲಾಭಾಧಿಪತಿನೇ ಹನ್ನೆರಡನೇ ಭಾವಕ್ಕೆ ಬಂದಾಗ ಇನ್ನು ಲಾಭ ಎಲ್ಲಿಂದ ಬರ್ತಕ್ಕಂಥದ್ದು ಬಹಳ ಕಷ್ಟ ಅಂತ ಕಾಣುತ್ತೆ. ಯಾಕಂದರೆ ನೀವೇನೇ ಯಾಕಂದರೆ ನಿಮ್ಮ ಲಗ್ನ ಅಥವಾ ರಾಶಿಗೆ ಬಾಧಕಾಧಿಪತಿ ಶನಿ ಆಗಿರ್ತಕ್ಕಂಥದ್ದು, ಬಾಧಕಾಧಿಪತಿ ದಶಮಾಧಿಪತಿ ಲಾಭಾಧಿಪತಿ ಹೋಗಿ ವ್ಯಯದಲ್ಲಿದ್ದಾಗ ನಿಮಗೆ ಲಾಭ ಎಲ್ಲಿಂದ ಬರ್ತಕ್ಕಂಥದ್ದು? ಬರೀ ಕೆಲಸ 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 ಆಗುತ್ತೆ. ಅದರಿಂದ ಆ ರಿ ಒಳ್ಳೆ ಸಫಲತೆಗಳನ್ನು ಅಥವಾ ರಿಸಲ್ಟ್ ಫಲಿತಾಂಶಗಳು ನಿಮ್ಗೆ ಸಿಗ್ತಾ ಇರಲ್ಲ. ಅದರಿಂದ ಭಾಳಷ್ಟು ನೋವುಗಳನ್ನ ನೀವು ಪಡ್ತಾ ಇರ್ತಕ್ಕಂಥದ್ದು. ಏನಪ್ಪ ಇಷ್ಟೆಲ್ಲ ಕೆಲಸ ಮಾಡ್ತಿದ್ದೀನಿ ಆದರೆ ಲಾಭ ಇಲ್ವಲ್ಲ ಅಂತಕ್ಕಂಥ ಯೋಚನೆ ನಿಮಗಿದ್ದಾಗ ಅದರ ಚಿಂತೆ ಬಿಡಿ. ಯಾಕಂದರೆ ಕರ್ಮಾಧಿಪತಿನ ಶನಿನ ಕರ್ಮಾಧಿಪತಿ ಅಂತ ಹೇಳ್ತೀವಿ. ಅವನು ನೀವು ಮಾಡಿರ್ತಕ್ಕಂಥ ಧರ್ಮ ಮತ್ತು ಕರ್ಮಗಳನ್ನು ನೋಡಿ ಫಲಾಫಲಗಳನ್ನು ಕೊಡ್ತಕ್ಕಂಥದ್ದು. ಪೂರ್ವ ಜನ್ಮ ಕೃತಂ ಪಾಪಂ ವ್ಯಾಧಿ ರೂಪಿಣ ಪೀಡಿತ ಅಂತ ಹೇಳಿ ಪೂರ್ವದಲ್ಲಿ ಮಾಡಿರ್ತಕ್ಕಂಥ ಕರ್ಮಾಕರ್ಮಗಳಿಗೆ ನಮಗೆ ವಿಶೇಷವಾಗಿ ರೋಗಗಳಾಗಿರ್ಬೋದು, ಉದ್ಯೋಗಗಳಾಗಿರ್ಬೋದು ಅಥವಾ ಚಿಂತೆಗಳಾಗಿರ್ಬೋದು ಬಾಧಿಸ್ತಕ್ಕಂಥದ್ದು. ಹಾಗಾಗಿ ಆ ಬಾಧಕಾಧಿಪತಿಯೇ ವ್ಯಯದಲ್ಲಿರೋದ್ರಿಂದ ವಿಶೇಷವಾಗಿ ಆ ಶನೇಶ್ವರನನ್ನು ಚೆನ್ನಾಗಿ ಆರಾಧನೆ ಮಾಡ್ತಕ್ಕಂಥದ್ದು ಶುಭ.
ಶನೇಶ್ವರನ ಆರಾಧನೆ ಮಾಡಬೇಕಾದ್ರೆ ಎರಡು ವಿಚಾರ ಮನಸ್ಸಲ್ಲಿ ಇಟ್ಕೊಳ್ಳಿ. ಒಂದು, ಅವನಿಗೆ ಜಪ ತಪ ಹೋಮ ಕ್ರಿಯೆ ಮಾಡೋದ್ರಿಂದ ಖುಷಿ ಆಗಲ್ಲ. ನಿಮ್ಮ ಕರ್ಮ ಕರ್ಮ ಸರಿ ಇದ್ರೆ ಆ ಕರ್ಮಕ್ಕೆ ತಕ್ಕಂತೆ ಫಲ ಕೊಡ್ತಕ್ಕಂಥ, ಅದಕ್ಕೆ ನಾವು ಕರ್ಮಾಧಿಪತಿ ಅಂತ ಹೇಳ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಕರ್ಮಗಳನ್ನು ಚೆನ್ನಾಗಿ ಮಾಡಿ. ನೀವು ಮಾಡ್ತಕ್ಕಂಥ ಉದ್ಯೋಗ ಉದ್ಯೋಗದಲ್ಲಿ ನೀವು ನಿರಂತರವಾಗಿ ಅದ್ರ ಬಗ್ಗೆ ಗಮನ ಇರಲಿ. ನಾನು ಏನು ಮಾಡ್ತಿರ್ತಕ್ಕಂಥ ಉದ್ಯೋಗ ಏನು ಮಾಡ್ತಾ ಇದ್ದೀನಿ, ಆ ಉದ್ಯೋಗದಿಂದ ಏನು ಲಾಭಗಳಿದೆ ನಷ್ಟಗಳಿದೆ ಅಂತ ಮನಸ್ಸಲ್ಲಿ ಇಟ್ಕೊಂಡು ಕೇವಲ ಲಾಭಕ್ಕೆ ಮಾಡದೆ ಕರ್ಮವನ್ನು ಶ್ರದ್ಧೆಯಿಂದ ಮಾಡಿ. ಓಕೆ, ನಿಮ್ಮ ಕೆಳ ಕೈ ಕೆಳಗಳಿರ್ತಕ್ಕಂಥವ್ರಾಗಿರ್ಬೋದು ಅಥವಾ ನಿಮಗಿಂತ ಕೆಳಮಟ್ಟದಲ್ಲಿರ್ತಕ್ಕಂಥವ್ರಿಗೆ ಒಂದಷ್ಟು ಯೋಗ್ಯ ಅವ್ರಿಗೆ ಒಂದು ಏನು ರೆಸ್ಪೆಕ್ಟ್ ಕೊಡುವಂಥದ್ದು ಮಾಡಿ, ವಿಶೇಷವಾಗಿ ಅವ್ರನ್ನ ಗೌರವಿಸಿ. ಯಾಕಂದರೆ ಶನೇಶ್ವರ ಅಂತಕ್ಕಂಥವನು ಕರ್ಮಾಧಿಪತಿ. ಎಲ್ಲಿ ಶ್ರಮಜೀವಿ ಇರ್ತಾರಲ್ಲ, ಆ ಶ್ರಮದ ಶ್ರಮದ ಕೆಲಸ ಯಾರು ಮಾಡ್ತಾರೆ ಅಲ್ಲಿ ಅವನಿರ್ತಕ್ಕಂಥದ್ದು. ಅವರನ್ನೊಂದು ನಿಮಗೆ ಶಾಪ ಹಾಕಿದ್ರೆ ನಿಮಗೆ ತಕ್ಕ ಫಲ ಸಿಗೋದಿಲ್ಲ. ಹಾಗಾಗಿ ವಿಶೇಷವಾಗಿ ಆ ಕರ್ಮಾಧಿಪತಿನ ಒಲಿಸ್ಕೋಬೇಕಾದ್ರೆ ಯಾರು ಶ್ರಮಜೀವಿಗಳು ಶ್ರಮದ ಕೆಲಸವನ್ನು ಮಾಡ್ತಾರಲ್ವ ಅಂಥವ್ರಿಗೆ ನೀವು ನಿಮ್ಮಿಂದ ಆದಂಥ ಸಹಾಯವನ್ನು ಯಾವ ರೀತಿ ಮಾಡಬೇಕು ಅಂತಂದರೆ, ಶ್ರಮಪಟ್ಟು ಈಗ ಗಾರೆ ಕೆಲಸ ಮಾಡ್ತಕ್ಕಂಥ ಪರಿವಾರದಾರಾಗಿರಬಹುದು, ಅಥವಾ ಬಹಳ ಕಷ್ಟ ಬಿದ್ದು ರೋಡಲ್ಲಿ ಮಣ್ಣು ಅಗಿತಕ್ಕಂಥವ್ರಾಗಿರಬಹುದು. ಹೀಗೆ ಶ್ರಮದ ಕೆಲಸಗಳನ್ನು ದೇಹವನ್ನು ನಂಬಿ ಯಾರು ಬೆವರನ್ನು ಸುರಿಸಿ ಶ್ರಮವಹಿಸಿ ಕೆಲಸ ಮಾಡ್ತಾರಲ್ಲ, ಕಾರ್ಖಾನೆಗಳಲ್ಲಾಗಿರ್ಬೋದು ಹೊರಗಡೆ ಇರ್ಬೋದು, ಅವರನ್ನು ಗುರುತಿಸಿ ಅವ್ರಿಗೆ ನಿಮ್ಮ ಕೈಲಾದ ತಿಂಗಳಿಗೋ ವಾರಕ್ಕೋ ನಿಮಗೆ ಶಕ್ತಿ ಯಾವಾಗಿರುತ್ತೋ ಆ ಶಕ್ತಿ ಅನುಸಾರವಾಗಿ ಅವ್ರನ್ನ ಸಂತೈಸಿ ಅವ್ರ ಕಷ್ಟ ಸುಖಗಳನ್ನು ಕೇಳಿ, ಅದ್ರ ಜೊತೆಗೆ ನಿಮ್ಮಲ್ಲಿ ಆದಂಥ ಸಹಾಯ ಏನು, ವಿಶೇಷವಾಗಿ ಎಳ್ಳನ್ನು ಮಿಶ್ರಣ ಮಾಡಿರ್ತಕ್ಕಂತಹ ಮಿಶ್ರಿತವಾಗಿರ್ತಕ್ಕಂಥ ಪುಳಿಯೋಗರೆ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಈ ಪದಾರ್ಥಗಳನ್ನು ಅವರಿಗೆ ಉಣಬಡಿಸಿ ಊಟ ಮಾಡಿಸಿ. ಹಾಗಾಗಿ ತುಂಬ ನೊಂದಂಥವರಿಗೆ ಸಂತಾನ ಸಂತಾಪಗಳನ್ನು ಹೇಳಿ, ಆಯಿತಾ. ಕಷ್ಟದಲ್ಲಿರ್ತಕ್ಕಂಥ ಮಧ್ಯಾಹ್ನ ಕಾಲದಲ್ಲಿ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಅಥವಾ ಶ್ರಮ ಪಟ್ಟಿರ್ತಕ್ಕಂಥವ್ರಿಗೆ ಒಂದು ಒಂದು ಹತ್ತು ಬಾಟ್ಲು ನೀರು ತಗೊಳ್ಳಿ, ಅವ್ರಿಗೆಲ್ಲ ಹಂಚುತ್ತಾ ಹೋಗಿ. ಇದೆಲ್ಲ ಮಾಡೋದ್ರಿಂದ ಶ್ರಮಜೀವಿಯಲ್ಲಿ ಶನೇಶ್ವರ ಇರ್ತಕ್ಕಂಥದ್ದು, ಶ್ರಮದಲ್ಲಿ ಶನೇಶ್ವರ ಇರ್ತಕ್ಕಂಥದ್ದು. ಹಾಗಾಗಿ ಆ ಶ್ರಮಕ್ಕೆ ತಲ ತಕ್ಕಂಥ ಫಲವನ್ನು ಅವರು ಕೊಡ್ತಕ್ಕಂಥ ಸಂದರ್ಭದಲ್ಲಿ ನೀವು ನಿಮ್ಮ ಕೈಲಾಗಿದ್ದಂಥ ಅಂಥವ್ರಿಗೆ ಸಹಾಯ ಮಾಡಿದಾಗ ಶನೇಶ್ವರನ ಅನುಗ್ರಹ ನಿಮಗೆ ಸಿಗುತ್ತೆ. ಸೊ ಹಾಗಾಗಿ ವಿಶೇಷವಾಗಿ ಅವನ ಅನುಗ್ರಹಕ್ಕಾಗಿ ಈ ಎಲ್ಲ ಫಲಾಫಲಗಳನ್ನು ಕೇಳ್ತಕ್ಕಂಥದ್ದು. ಹಾಗೆ ಹನ್ನೆರಡನೇ ಮನೆಯಲ್ಲಿ ಶನಿಯೇ ಇರ್ತಕ್ಕಂಥದ್ದು, ಅವನೇ ಲಾಭಾಧಿಪತಿಯಾಗಿ ದಶಮಾಧಿಪತಿಯಾಗಿ ಹನ್ನೆರಡನೇದಲ್ಲಿದ್ದರೆ ಸಾಡೆ ಸಾತಿ ಅಥವಾ ಏಳುವರೆ ಶನಿ ಅಂತ ಹೇಳ್ತೀವಿ, ಈಗ ಪ್ರಾರಂಭ ಆಗಿರ್ತಕ್ಕಂಥದ್ದು. ಹಾಗಾಗಿ ಭಯ ಬೇಡ, ಶನೇಶ್ವರ ಯಾರಿಗೂ ತೊಂದರೆನೂ ಕೊಡೋದಿಲ್ಲ. ನೀವು ನಿಮ್ಮ ಕರ್ಮಗಳು ಸರಿಯಾಗಿದ್ದಲ್ಲಿ, ನಿಮ್ಮ ಕರ್ಮಗಳಿಗೆ ತಕ್ಕಂತಹ ಒಂದು ಧರ್ಮವನ್ನು ಮಾಡ್ತಾ ಇದ್ದರೆ ಅದಕ್ಕೆ ಯಾರೂ ಭಯ ಪಡ್ತಕ್ಕಂಥ ಸಂದರ್ಭಗಳು ಖಂಡಿತ ಇಲ್ಲ. ಶನೇಶ್ವರ ಏಳುವರೆ ಸಾರಿ ಸಾಡೆ ಸತಿ ಬಂದಿದೆ ಅಂದಿದ ತಕ್ಷಣ ಎಲ್ಲೋ ದೇವಸ್ಥಾನಕ್ಕೆ ಹೋಗೋದು, ಜಪತಪ ಹೋಮಗಳನ್ನು ಮಾಡ್ತಕ್ಕಂಥದ್ದು, ಹಾಗೆ ವಿಶೇಷವಾಗಿ ದಾನಗಳು ಕೊಡೋದು ಮಾಡಿ. ಆದರೆ ಸಾಲ ಮಾಡಿರ್ತಕ್ಕಂಥದ್ದು ಭಯ ಬಿದ್ದು ಮಾಡ್ತಕ್ಕಂಥದ್ದು ಅಲ್ಲ. ಭಕ್ತಿಯಿಂದ, ಶ್ರದ್ಧೆಯಿಂದ, ನಮ್ರತೆಯಿಂದ ದೈವವನ್ನು ನಂಬಿಕೊಂಡು ಮಾಡಿ. ಆ ಗ್ರಹಾಧಿಪತಿ ಅಂತರ್ಗತ ಆಗಿರ್ತಕ್ಕಂಥ ಶನೇಶ್ವರ ಅಂತರ್ಗತನಾಗಿರ್ತಕ್ಕಂಥ ಆ ಈಶ್ವರ ನಿಮಗೆ ಸದಾ ಅನುಗ್ರಹ ಕೊಡ್ತಾನೆ. ಯಾವ ರೀತಿ ನೀವು ನಿಮ್ಮ ಕರ್ಮಗಳನ್ನು ನಂಬಿಕೆ ಇಟ್ಟು ಮಾಡಿ, ಆಯಿತಾ. ಹಾಗೆ ವಿಶೇಷವಾಗಿ ಒಂದಷ್ಟು ವ್ಯಯಸ್ಥಾನ ಅಂತ ಹೇಳ್ತೀವಿ, ಹನ್ನೆರಡನೇ ಸ್ಥಾನ ದುಸ್ಥಾನ ಅಥವಾ ವ್ಯಯಸ್ಥಾನ ಅಂತ ಹೇಳ್ತಕ್ಕಂಥದ್ದು. ಅಲ್ಲಿ ನಿಮಗೆ ಸಾಮಾನ್ಯವಾಗಿ ಸಿಗುವಂಥದ್ದು ಲಾಭ ಕಷ್ಟ ಕಮ್ಮಿ ಆಗ್ಬೋದು, ವೃತ್ತಿನಲ್ಲಿ ತೊಂದರೆ ಆಗ್ತಕ್ಕಂಥದ್ದು. ಈ ಎರಡು ತೊಂದರೆಗಳು ಕೊಡಬೇಕಾದ್ರೆ ಸ್ವಲ್ಪ ನೀವು ಮನಸ್ಸಿಗೆ ನೆಮ್ಮದಿನ ತಗೊಳ್ಳಿ. ನೀವಾಗಿ ನೀವು ತಗೊಂಡು ನನ್ನ ಕರ್ಮಕ್ಕೆ ತಕ್ಕಂಥ ಯೋಗವನ್ನು ಪಡಿತಾ ಇರ್ತಕ್ಕಂಥದ್ದು. ಹಾಗಾಗಿ ಇದು ಭಗವಂತನ ಅನುಗ್ರಹ ಅಂತ ಹೇಳಿ ನನ್ನ ಪೂರ್ವದ ಪುಣ್ಯ ಕರ್ಮಗಳನ್ನು ನಾನು ಪಡಿತಿದ್ದೀನಿ ಅಂತ ಹೇಳಿ ಆ ಶನೇಶ್ವರನ ಮೇಲೆ ಪಾದದ ಮೇಲೆ ಹಾಕಿ ವಿಶೇಷವಾಗಿ ಅವನಿಗೆ ತಕ್ಕಂತಹ ಕರ್ಮವನ್ನು ಮಾಡ್ತಾ ಹೋಗ್ತಕ್ಕಂಥದ್ದು. ಹಾಗೆ ಅದಕ್ಕೆ ಫಲ ಫಲಗಳನ್ನು ಅವನ ಮೇಲೆ ಬಿಡ್ತಕ್ಕಂಥದ್ದು ಉತ್ತಮ. ಹಾಗೆ ಅದಕ್ಕೆ ಪರಿಹಾರ ಏನು ಅಂತಂದರೆ ಶನೇಶ್ವರನಿಗೆ ವಿಶೇಷವಾಗಿ ದುರ್ಗೆ ಅಂತ ಹೇಳ್ತೀವಿ, ಹಾಗೆ ಈಶ್ವರ ಅಂತ ಹೇಳ್ತೀವಿ, ಆಂಜನೇಯ ಸ್ವಾಮಿ ಅಂತ ಹೇಳ್ತಕ್ಕಂಥದ್ದು. ವಿಶೇಷವಾಗಿ ಹನುಮನ್ ಚಾಲೀಸ್ನ ಪಠನೆ ಮಾಡ್ತಕ್ಕಂಥದ್ದು, ಸುಂದರಕಾಂಡವನ್ನು ಪಾರಾಯಣ ಮಾಡ್ತಕ್ಕಂಥದ್ದು ಒಳ್ಳೆಯದು. ಈಗ ನವರಾತ್ರಿ ಪ್ರಾರಂಭ ಆಗ್ತಕ್ಕಂಥ ದಿವಸಗಳು ನಿಮಗೆ ಯೋಗ ಅಂತ ಹೇಳ್ಬೋದು. ಆ ನವರಾತ್ರಿಗಳಲ್ಲಿ ಒಂಬತ್ತು ದಿನ ವಿಶೇಷವಾಗಿರ್ತಕ್ಕಂಥ ಅಮ್ಮನವರ ಅಲಂಕಾರ ಆಗ್ತಕ್ಕಂಥದ್ದು. ವಿಶೇಷವಾಗಿ ಅಷ್ಟಮಿ ದಿವಸ ಕಾಳಾಷ್ಟಮಿ ಅಂತ ಹೇಳ್ತೀವಿ. ಆ ದಿನ ವಿಶೇಷವಾಗಿ ಆ ಅಲಂಕಾರಕ್ಕೆ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಸಹಾಯವನ್ನು ಮಾಡಿ ದೇವಸ್ಥಾನದಲ್ಲಿ ಆ ಕಾಳರಾತ್ರಿಯಲ್ಲಿ ಕಾಳಾಷ್ಟಮಿ ದಿವಸ ಅಲಂಕಾರವನ್ನು ಕಣ್ಣು ತುಂಬಿಸ್ಕೊಳ್ಳಿ. ಹಾಗೆ ದೇವಿಗೆ ವಿಶೇಷವಾಗಿರ್ತಕ್ಕಂಥ ಆರಾಧನೆ, ಒಂದಷ್ಟು ಜಪ ತಪ ಅನುಷ್ಠಾನಗಳನ್ನು ಮಾಡ್ಕೊಳ್ಳಿ. ಅದರಿಂದ ಶನೇಶ್ವರನ ಸಂಪೂರ್ಣ ಅನುಗ್ರಹ ಆಗತ್ತೆ ಅಂತ ಹೇಳ್ಬೋದು. ಹೀಗೆ ನಿಮ್ಮ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಸಂಪೂರ್ಣ ಫಲಾಫಲಗಳು ಏನಪ್ಪ ಅಂತಂದರೆ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನೇಳು ವಿಶೇಷವಾಗಿ ಶುಕ್ರ ಮತ್ತು ಕುಜ ಮತ್ತು ಬುಧ ರವಿ ಒಂದಷ್ಟು ಮನೆಯ ಬದಲಾವಣೆಗಳಾಗ್ತಕ್ಕಂಥದ್ದು. ಆ ಭಾವಗಳ ಬದಲಾವಣೆ ಆಗೋದ್ರಿಂದ ನಂತರದಲ್ಲಿ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನೇಳು ನಂತರದಲ್ಲಿ ನಿಮಗೆಲ್ಲವೂ ಶುಭ ಆಗತ್ತೆ. ನಾನು ಇದುವರೆಗೂ ಏನೋ ಸಹ ತೊಂದರೆ ಆಗತ್ತೆ ತೊಂದರೆ ಆಗತ್ತೆ ಅಂತ ಹೇಳಿದ್ದೀನಲ್ಲ, ನೀವು ಭಯ ಬೀಳ್ತಕ್ಕಂಥ ಅಗತ್ಯ ಇಲ್ಲ. ಸೆಪ್ಟೆಂಬರ್ ನಂತರದಲ್ಲಿ ಎಲ್ಲವೂ ಶ್ರೇಯಸ್ಸಾಗತ್ತೆ, ಒಳ್ಳೆಯದಾಗತ್ತೆ. ವಿಶೇಷವಾಗಿ ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಕೊಳ್ಳಿ, ಹಾಗೆ ಜಗನ್ಮಾತೆ ಆಗಿರ್ತಕ್ಕಂಥ ದುರ್ಗೆಯನ್ನು ಆರಾಧನೆ ಮಾಡ್ಕೊಳ್ಳಿ. ಹಾಗೆ ಈಗ ಬರ್ತಕ್ಕಂಥ ಪಿತೃಪಕ್ಷ ಏನಿದೆ ಅಲ್ಲಿ ವಿಶೇಷವಾಗಿ ಪಿತೃಗಳಿಗೆ ಯೋ ಒಂದಷ್ಟು ಯೋಗವನ್ನು ಕೊಡ್ತಕ್ಕಂತಹ, ಪಿತೃಗಳಿಗೆ ಒಂದಷ್ಟು ಅನುಗ್ರಹ, ಪಿತೃಗಳು ನಿಮಗೆ ಅನುಗ್ರಹ ಕೊಡ್ತಕ್ಕಂಥ ಯೋಗವನ್ನು ಕೊಡ್ತಕ್ಕಂಥ ದಿವಸ ಆಗಿರ್ತಕ್ಕಂಥದ್ದು. ಹಾಗಾಗಿ ಯಾರೇ ಆಗಲಿ ವಿಶೇಷವಾಗಿ ಅದರಲ್ಲೂ ಭರಣಿ ನಕ್ಷತ್ರ ಅಂತ ಹೇಳ್ತೇವೆ. ಭರಣಿ ನಕ್ಷತ್ರ ಯಮನ ನಕ್ಷತ್ರ ಆಗಿರ್ತಕ್ಕಂಥದ್ದು. ವಿಶೇಷವಾಗಿ ಒಟ್ಟಾರೆ ಮೇಷರಾಶಿಯವರು ಒಂದಷ್ಟು ಆ ಭರಣಿ ನಕ್ಷತ್ರ ಬಂದಾಗ ಅಥವಾ ಆ ಹತ್ತು ಅನ್ನ ಹದಿನೈದು ದಿವಸಗಳಲ್ಲಿ ಹದಿನೈದು ದಿವಸಗಳಲ್ಲಿ ವಿಶೇಷವಾಗಿರ್ತಕ್ಕಂತಹ ಒಂದು ದಿವಸ ನಿಮ್ಗೆ ಯಾವ ದಿವಸ ಆಗುತ್ತೋ ಆವತ್ತು ವಿಶೇಷವಾಗಿ ಪಿತೃ ಕಾರ್ಯಗಳನ್ನು ಮಾಡಿ. ಪಿತೃ ಕಾರ್ಯಗಳನ್ನು ಯಾವ ರೀತಿ ಮಾಡಬಹುದು ಅಂತಕ್ಕಂಥದ್ದು ಸಣ್ಣದಾಗಿ ಹೇಳೋದಿದ್ರೆ ಗೋಗ್ರಾಸವನ್ನು ಕೊಡ್ತಕ್ಕಂಥದ್ದು, ಪಿತೃಗಳನ್ನು ನೆನೆಸಿ ಬ್ರಾಹ್ಮಣರಿಗೆ ಒಂದಷ್ಟು ಸ್ವಯಂ ಪಾಕಗಳನ್ನು ಕೊಡ್ತಕ್ಕಂಥದ್ದು, ಅನ್ನ ಆಹಾರಗಳನ್ನು ಬ್ರಾಹ್ಮಣರಿಗೆ ಕೊಡ್ತಕ್ಕಂಥದ್ದು, ದೇವಸ್ಥಾನಗಳಿಗೆ ಹೋಗಿ ಆ ಪಿತೃ ದೇವತೆಗಳನ್ನು ಪ್ರಾರ್ಥನೆ ಮಾಡಿ ಅಲ್ಲಿರ್ತಕ್ಕಂಥ ಬ್ರಾಹ್ಮಣರಿಗೆ ಸಂ ಒಂದಷ್ಟು ಸ್ವಯಂ ಪಾಕವನ್ನು ಕೊಟ್ಟು ಪ್ರಾರ್ಥನೆ ಮಾಡಿ ಬರ್ತಕ್ಕಂಥದ್ದು. ಇದೆಲ್ಲ ಮಾಡೋದ್ರಿಂದ ವಿಶೇಷವಾಗಿ ನಿಮಗೆ ಒಂದಷ್ಟು ಈ ತಿಂಗಳಲ್ಲಿ ಸೆಪ್ಟೆಂಬರಲ್ಲಿ ಬರ್ತಕ್ಕಂಥ ಎಲ್ಲ ತೊಂದರೆಗಳೇನಿದೆ ಅದರಿಂದ ವಿಮುಕ್ತರಾಗ್ತೀರಾ. ವಿಶೇಷವಾದಂಥ ಆರೋಗ್ಯ ಸಂಪನ್ನ ಆಗ್ತದೆ ಮತ್ತು ಜೊತೆಗೆ ನೀವು ಅಂದುಕೊಂಡಂಥ ಎಲ್ಲ ಕೆಲಸಗಳು ಸುಶಿತವಾಗಿ ನಡೆಯುತ್ತೆ ಅಂತ ಹೇಳ್ಬೋದು. ಇದುವರೆಗೂ ವಿಶೇಷವಾಗಿ ಮೇಷರಾಶಿ ಅಥವಾ ಮೇಷ ಲಗ್ನದವರು ಸೆಪ್ಟೆಂಬರಲ್ಲಿ ಆಗ್ತಕ್ಕಂತಹ ಒಳ್ಳೆಯದು ಮತ್ತು ಕೆಡುಕುಗಳನ್ನು ಎರಡನ್ನೂ ಕೇಳಿಸ್ಕೊಂಡಿದ್ದೀರಾ. ಅದಕ್ಕೆ ತಕ್ಕ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಿ ಆ ಗ್ರಹಾಧಿಪತ ಅಂತರ್ಗತ ಆಗ್ತಾ ಭಗವಂತ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಜೈ ಶ್ರೀಮನ್ನಾರಾಯಣ.